ಈ ವಿಭಾಗದ ಎಲ್ಲ ನಮ್ಮ ಮಾಧ್ಯಮದ ಬಂಧುಗಳೇ ಮತ್ತು ಎಲ್ಲ ದೃಶ್ಯ ಮಾಧ್ಯಮದ ಬಂಧುಗಳೇ, ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ Panchamsali ಮೀಸಲಾತಿ ಚಳವಳಿಯ ಬೆಳಗಾವಿ ಜಿಲ್ಲಾ ಸ್ವಾಗತ ಸಮಿತಿ ಅಧ್ಯಕ್ಷರಾದ ನಂದೇಶ್ವರದ ರಮೇಶ್ ಪಾಟೀಲ್ ಅವರೇ, ನಮ್ಮ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ದರ್ಯಪ್ಪ ಟಕ್ಕಣ್ಣವರೇ, ಚಿಕ್ಕೋಡಿ ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಪಾಟೀಲ್ ಅವರೇ, ನಮ್ಮ ಕಬ್ಬೂರು ಹೋಬಳಿ ಮಟ್ಟದ ಅಧ್ಯಕ್ಷರಾಗಿರ್ತಕ್ಕಂಥ ವಿಠಲ್ ಅವರೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದ ಬಂಧುಗಳು, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಈಗ ತಾನೇ ಕಲಬುರಗಿಯಿಂದ ನೇರವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಸಮಯದ ಕೊರತೆಯಿಂದ ಇಲ್ಲೇ ಮಾಧ್ಯಮಗೋಷ್ಠಿ ಮಾಡಿ ನಡೆದಿರ್ತಕ್ಕಂಥ ವಿಚಾರಗಳನ್ನು ತಮ್ಮ ಗಮನ ತರಬೇಕು ಅಂತೇಳಿ ತಮ್ಮನ್ನು ಕರೆದಿದ್ದೇನೆ. ಹಾಗಾಗಿ ತಾವೆಲ್ಲ ಬಂದಿದ್ದು ಬಹಳಷ್ಟು ಸಂತೋಷ ಆಯ್ತು ಅಂತೇಳಿ ತಮಗೆಲ್ಲರಿಗೂ ಶರಣುಗಳನ್ನು ಸಲ್ಲಿಸ್ತಾ, ಬಂಧುಗಳು, ಈಗಾಗಲೇ ಗೊತ್ತಿರೋ ಹಾಗೆ ಹೊಸ ಸರ್ಕಾರ ಬಂದ ಮೇಲೆ ಲಿಂಗಾಯತ Panchamsali ಮೀಸಲಾತಿ ಹೋರಾಟವನ್ನು ಆರನೇ ಹಂತದ ಹೋರಾಟವನ್ನು ನಾವು ಶುರು ಮಾಡಿದ್ವಿ. ಪ್ರತಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಆ ಹೆದ್ದಾರಿ ಮೇಲೆ ಉರಿ ಬಿಸಿಲಲ್ಲಿ ಲಿಂಗ ಪೂಜೆಯೊಂದಿಗೆ ಹೋರಾಟವನ್ನು ಶುರು ಮಾಡಿರ್ತಕ್ಕಂಥದ್ದು. ಅದು ಶುರು ಮಾಡಿದ್ದು ನಿಮ್ಮ ಚಿಕ್ಕೋಡಿ ಜಿಲ್ಲೆಯ ನಿಪ್ಪಾಣಿಯಿಂದ ಆರಂಭಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಕರ್ನಾಟಕದ ಸುಮಾರು 11 ಜಿಲ್ಲೆಗಳಲ್ಲಿ ಬೆಳಗಾವಿ ಜಿಲ್ಲೆಯಿಂದ ನಿಪ್ಪಾಣಿಯಿಂದ ಶುರುವಾಗಿರ್ತಕ್ಕಂಥ ಆ ಹೋರಾಟ, ಆರನೇ ಹೋರಾಟ ಬಾಗಲಕೋಟೆ, ವಿಜಯಪುರ, ಕೊಪ್ಪಳ, ಗದಗು, ಧಾರವಾಡ, ದಾವಣಗೆರೆ, ರಾಯಚೂರು ಜಿಲ್ಲೆ, ಅದಾದ ನಂತರ ಹಾವೇರಿ ಜಿಲ್ಲೆ, ಶಿವಮೊಗ್ಗ ಮುಗಿಸ್ಕೊಂಡು ಮೊನ್ನೆ ಯಾದಗಿರಿ ಜಿಲ್ಲೆ ಮುಗಿಸ್ಕೊಂಡು ಈ ಸರ್ಕಾರ ಇದುವರೆಗೂ ಯಾವುದೇ ಸ್ಪಂದನೆ ಮಾಡಿದ ಕಾರಣಕ್ಕೆ, ನಿರ್ಲಕ್ಷ್ಯವನ್ನು ಮಾಡಿದ ಕಾರಣಕ್ಕೋಸ್ಕರವಾಗಿ ಕಲಬುರಗಿಯೊಳಗೆ ಕಲ್ಯಾಣ ಕರ್ನಾಟಕದ ರಾಜ್ಯ ಮಟ್ಟದ Panchamsali ದೀಕ್ಷೆ ಲಿಂಗಾಯತರ ಬೃಹತ್ ಸಮಾವೇಶವನ್ನು, ಪ್ರಥಮ ಸಮಾವೇಶವನ್ನು ಹಮ್ಮಿಕೊಳ್ಳುವ ಮೂಲಕವಾಗಿ ಕರ್ನಾಟಕ ಸರ್ಕಾರ ಲೋಕಸಭಾ ಚುನಾವಣೆ ಒಳಗಾಗಿದೆ. ಈ ಸಮಾಜಕ್ಕೆ ರಾಜ್ಯ ಸರ್ಕಾರದಲ್ಲಿ 2A ಮೀಸಲಾತಿಯನ್ನು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರ ಸರ್ಕಾರದ OBCಗೆ ನೀವು ಶಿಫಾರಸು ಮಾಡಬೇಕನ್ನುವಂಥ ಗುರಿ ಇಟ್ಕೊಂಡು ಈಗಾಗಲೇ ನಾವು ಸರ್ಕಾರಕ್ಕೆ ಹಕ್ಕನ್ನು ಮಂಡಿಸಿದ್ವಿ. ನಮಗೆಲ್ಲ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಏನು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಬಂದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅವಾಗ ನಾವು ಹಕ್ಕೊತ್ತಾಯ ಮಂಡಿಸಿದ್ವಿ. ಅವರು ಯಾವುದೇ ನಮ್ಮ ಶಾಸಕರ ಮಾತಿಗೆ ಬೆಲೆ ಕೊಡದೇ ಇದ್ದಾಗ ನಾವೇನು ಮಾಡಿದ್ವಿ, ಹೋರಾಟ ಮಾಡಬೇಕು. ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾಗ ನಾವು ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ, ಯಡಿಯೂರಪ್ಪರು ಇದ್ದಾಗೂ ಸುವರ್ಣ ವಿಧಾನಸೌಧ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ಬೊಮ್ಮಾಯಿ ಇದ್ದಾಗೂ ಸಹ 20 ಲಕ್ಷ ಜನ ಶಕ್ತಿ ಪ್ರದರ್ಶನ ಮಾಡಿದ್ರು. ಮತ್ತು ಸಿದ್ದರಾಮಯ್ಯ ಇದ್ದಾಗೂ ಸುಮ್ಮ ಬಿಟ್ಟರೆ ಮತ್ತು ಹೋರಾಟದ ಕಾವು ಆರುತ್ತೆ ತಿಳ್ಕೊಂಡು ಯಾವಾಗ ನಮ್ಮ ಶಾಸಕರ ಮಾತಿಗೆ ಸ್ಪಂದನೆ ಮಾಡಲೇ ಇಲ್ಲ, ಆಗ ನಾವು ವಿಧಾನಸೌಧೆ ಮುತ್ತಿಗೆ ಹಾಕಬೇಕಂತ ಕರೆ ಕೊಟ್ಟರು. ಮತ್ತು ಎರಡನೇ ದಿನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಸುವರ್ಣ ವಿಧಾನಸೌಧಕ್ಕೆ ಕರೆಸಿ, ನಾನು ಹೇಳಿದ 7 ತಿಂಗಳಾಯಿತು ಈ ಹೋರಾಟ ಶುರು ಮಾಡಿ, ನೀವೇ ಮಾತು ಕೊಟ್ಟಿದ್ರಿ, ನಾನು ಈಗ ತಾನೇ ಅಧಿಕಾರಕ್ಕೆ ಬಂದರೆ ಒಂದು ತಿಂಗಳೊಳಗೆ ಸಭೆ ಕರಿತೀವಿ ಅಂತ ಇನ್ನೂ ಸಭೆ ಕರೆದಿಲ್ಲ. ಅದಕ್ಕೆ ನಮಗೆ ಬೇಜಾರಾಗುತ್ತೆ. ಅದಕ್ಕೆ ನಾನು ನಾಳೆ ವಿಧಾನಸೌಧ ಮುತ್ತಿಗೆ ಹಾಕೊಂಡಿದ್ದೀನಿ. ನಾಳೆ ವಿಧಾನಸೌಧ ಮುತ್ತಿಗೆ ಕೈ ಬಿಡ್ರಿ, ನಿಮ್ಮೆಲ್ಲ ಶಾಸಕರು ಇಲ್ಲೇ ಇದ್ದಾರೆ, ನಾನು ಮಾತು ಕೊಡ್ತೀನಿ. ನಾನು ಬೆಳಗಾವಿಯಿಂದ ಬೆಂಗಳೂರು ಹೋದ ತಕ್ಷಣ ಒಂದು ವಾರದೊಳಗೆ ಸಭೆ ಕರಿತೀವಿ ಅಂತೇಳಿ ಮಾತು ಕೊಟ್ಟಿದ್ದೆಲ್ಲ ಮಾಧ್ಯಮದಲ್ಲಿ ಬಂದಿತ್ತು. ಸ್ವತಃ ಅವ್ರ ಪರವಾಗಿ ಮತ್ತೊಮ್ಮೆ ನಮ್ಮ ಎಲ್ಲ ಶಾಸಕರು ಚೆನ್ನಮ್ಮ ಸರ್ಕಾರ ಬಂದು ನಾನು ಮನವಿ ಮಾಡಿಕೊಂಡ್ರು. ಇಬ್ಬರು ಮಂತ್ರಿಗಳು, 12 ಜನ ಶಾಸಕರು ಮತ್ತು BJP ಎಲ್ಲ ಶಾಸಕರು ಬಂದಿದ್ರು. ಅವ್ರ ಮಾತಿ ಬೆಲೆ ಕೊಟ್ಟು ಬಿಡು, ಒಂದು ವಾರ ಅಲ್ಲ, ಒಂದು ತಿಂಗಳು ಹೋಗ್ಬಿಡು ಅಂತ ಮಾಡಿ ಇವತ್ತುವರೆಗೆ ಸುಮಾರು 3 ತಿಂಗಳಾಯ್ತು. ಇನ್ನು ಯಾವುದೇ ಪ್ರತಿಕ್ರಿಯೆ ಸರ್ಕಾರದಿಂದ ಬಂದಿಲ್ಲ, ಕಾನೂನು ಸ್ಪಷ್ಟತೆ ಬಗ್ಗೆ ಬಂದಿಲ್ಲ. ಅದಕ್ಕೆ ಇನ್ನೇನು ಚುನಾವಣೆ ನೀತಿ ಸಮಿತಿ ಯಾವಾಗ ಬರುತ್ತೆ ಗೊತ್ತಿಲ್ಲ. ನೀತಿ ಸಮಿತಿ ಬಂದು ಸರ್ಕಾರ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆ ಒಳಗಾಗಿದೆ Panchamsaliಗಳಿಗೆ ರಾಜ್ಯದ 2A, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBCಗೆ ತಾವು ಶಿಫಾರಸು ಮಾಡಬೇಕಂತೇಳಿ ಹಕ್ಕೊತ್ತಾಯ ಮಾಡಲಿಕ್ಕೋಸ್ಕರ ಮೊಟ್ಟ ಮೊದಲ ಬಾರಿಗೆ ಕಲಬುರಗಿ ಮಹಾನಗರದಲ್ಲಿ ರಾಜ್ಯ ಮಟ್ಟದ ಕಲ್ಯಾಣ ಕರ್ನಾಟಕ ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಮಾಡಲಿಕ್ಕೆ ಮಾರ್ಚ್ 12ನೇ ತಾರೀಕು 2024 ಇಸ್ವಿ ಮಂಗಳವಾರ ಸಂಜೆ 4 ಗಂಟೆಗೆ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಆ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ಇದುವರೆಗೆ ನಾವು ಶಕ್ತಿ ಪ್ರದರ್ಶನವನ್ನು ಕೂಡಲ ಸಂಗಮ, ಬೆಳಗಾವಿ, ಅಥಣಿ, ಜಮಖಂಡಿ, ಹಾವೇರಿ, ಹುಬ್ಬಳ್ಳಿ, ನಂತರದಲ್ಲಿ ಬೆಂಗಳೂರು ಮಾಡಿದೆ ಮತ್ತು ಶಿವಮೊಗ್ಗದಲ್ಲಿ ಮೊನ್ನೆ ಯಡಿಯೂರಪ್ಪ ಜಿಲ್ಲೆಯೊಳಗೂ ಸಹ ಮಾಡಿದ್ವಿ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಮಾಡಿದ್ವಿ. ಆದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡಿದ್ದಿಲ್ಲ. ಆ ಕಾರಣಕ್ಕೆ ಕಲಬುರಗಿಯಲ್ಲಿ ಮಾರ್ಚ್ 12ನೇ ತಾರೀಕು ನಡೆಯುವಂತಹ ಕಲ್ಯಾಣ ಕರ್ನಾಟಕ ರಾಜ್ಯದ ಪ್ರಥಮ Panchamsali ದೀಕ್ಷೆ ಲಿಂಗಾಯತರ ಬೃಹತ್ ಸಮಾವೇಶಕ್ಕೆ ಇಡೀ ನಮ್ಮ ನಾಡಿನ ಎಲ್ಲ ಸಮಾಜ ಬಂಧುಗಳು ನೀವೆಲ್ಲರೂ ಸಕ್ರಿಯವಾಗಿ ಬಂದು ಭಾಗವಹಿಸಬೇಕು. ನಾನು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ನನಗೆ ಅಲ್ಲೇ 15 ದಿವಸ ಆಯಿತು ಗುಲ್ಬರ್ಗ ಜಿಲ್ಲೆಯಲ್ಲೇ ನಾನು ಅಲ್ಲೇ ಸಂಘಟನೆ ಮಾಡ್ತಿದ್ದೆ. ಅದಕ್ಕೆ ನೀವೆಲ್ಲರೂ ಇದೇ ಇವತ್ತೇನು ಚಿಕ್ಕೋಡಿಯಲ್ಲಿ ಏನು ಮಾಧ್ಯಮದಲ್ಲಿ ಮಾಡ್ತಿದ್ರೆ ಇದನ್ನೇ ನಾನು ಆಮಂತ್ರಣ ತಿಳ್ಕೊಂಡು ಇದು ಚುನಾವಣೆ ಪೂರ್ವದಲ್ಲಿ ನಡೆಯುವಂಥ ಬಹುತೇಕ ಕೊನೆಯ ಜಿಲ್ಲೆ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಕಲಬುರಗಿಗೆ ಬರಬೇಕು. ಯಾಕಂದರೆ ಕಲಬುರಗಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಯ ಜನತೆ ಈ ಕಿತ್ತೂರು ಕರ್ನಾಟಕದ ಎಲ್ಲ ಸಮಾವೇಶಗಳು ಭಾಗವಹಿಸಿದ್ದಾರೆ ಮತ್ತು ಅವರೆಲ್ಲ ನಮ್ಮ ಕಡೆ ಬಂದಾರೆ. ನೀವು ಒಂದ್ಸಾರಿ ಕಲಬುರಗಿ ಬರ್ರಿ, ಬಿಸಿಲು 40 ಇರ್ಬೋದು, 50 ಇರ್ಬೋದು, ಆದರೆ ಸಂಜೆ ನಡೆಯುವಂಥ ಸಮಾವೇಶಕ್ಕೆ ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಆ ಸಮಾವೇಶದ ಸ್ವಾಗತ ಸಮಿತಿ ಅಧ್ಯಕ್ಷರನ್ನಾಗಿ ಕಲ್ಯಾಣ ಕರ್ನಾಟಕ ಯುವ ನಾಯಕರ ಚಂದ್ರು ಪಾಟೀಲ್ ನೇಮಕ ಮಾಡಲಾಗಿದೆ. ನಮ್ಮೂರ 4 ಜನ MLA.
ಹೋಗ್ತಿದ್ದಂತೆ ಎಲ್ಲೋ ಒಂದ್ ಕಡೆ ಹೋರಾಟ ಒಂದ್ ರೀತಿ ಸಪ್ಪೆ ಆಗಿ ಹೋಗ್ತಾ ಇದೆ. ಮತ್ತು ಈ ಹಾಲಿ ಸಚಿವರಿರುವಂತವ್ರು ಹಾಗೆ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ನಾವು 2A ಮೀಸಲಾತಿ ಕೊಡಿಸ್ತೀವಿ ಅಂತ. ಯಾಕೆ ನೀವು ಯಾವ ರೀತಿ ಅವ್ರ ಮೇಲೆ ಒತ್ತಡ ಹಾಕಕ್ ಹೋಗ್ತೀರಾ?
ನೋಡ್ರಿ, ಅದು ಏನಾಯಿತು, ಹಿಂದಿನ ಸರ್ಕಾರದಲ್ಲಿ ನಾವು ಬಹಳ ದೊಡ್ಡ ತೀವ್ರಗತಿ ಹೋರಾಟ ಮಾಡಿದ್ವಿ. ಮೊದಲು ನಮ್ಮ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಅವಾಗ ಬಹಳ ಸಾಫ್ಟ್ ಹೋರಾಟ ಮಾಡಿದ್ವಿ. 2019ನೇ ಇಸ್ವಿ ಯಾವ ಮುಖ್ಯಮಂತ್ರಿಗಳಾದರು, ಯಾವಾಗ ಅವರು ಮಾತು ಕೊಟ್ಟು ತಪ್ಪಿದ್ರು, ಅವಾಗ ನಾವು ಉಗ್ರ ಹೋರಾಟ ಮಾಡಿದ್ವಿ. ಈ ಸರ್ಕಾರ ಬಂದ ಮೇಲೆ ಫಸ್ಟ್ ಟೈಮ್ ಮನವಿ ಮಾಡ್ಕೊಂಡ್ವಿ. ಒಂದು ತಿಂಗಳಾದರೂ ಯಾವುದೇ ರಿಪ್ಲೈ ಬರಲಿಲ್ಲ. ಅದಕ್ಕೆ ಹೋರಾಟ ಶುರು ಮಾಡಿದ್ವಿ. ಒಂದೇ ಸರಿ ನಾವು ಉಗ್ರ ಹೋರಾಟ ಮಾಡೋಕ್ಕಿಂತ ಈ ಸರ್ಕಾರ ನಮ್ಮ ಕಡೆ ಗಮನ ಕೊಡಲಿ. ಅವ್ರೇನು ತಿಳ್ಕೊಂಡಿದ್ರು, ಹೆಂಗೋ Panchamsali ಓಟ್ ಬರಲ್ಲವಿ, ಇನ್ನೇನು ಇವ್ರು ಹೋರಾಟ ನಿಂತ್ಬಿಡುತ್ತೆ ಅನ್ನುವಂಥ ಒಂದು ಭ್ರಮೆಯೊಳಗಿದ್ರು ಅವರೆಲ್ಲ. ನಾನು ಆರಂಭದಲ್ಲಿ ಒಂದು ತಿಂಗಳು ಅವ್ರಿಗೆ ಅವಕಾಶ ಕೊಟ್ಟೆ. ಅವ್ರು ಯಾವಾಗ ಸ್ಪಂದನೆ ಮಾಡಲಿಲ್ಲ, ಹೋರಾಟ ಶುರು ಮಾಡಿಬಿಟ್ಟೆ. ಅವರೇನು ತಿಳ್ಕೊಂಡಿದ್ರು, ಇವ್ರ ಜನಾಂಗದಲ್ಲಿ ಇಬ್ಬರು ಮಂತ್ರಿ ಆಗಿದ್ದಾರೆ, 12 ಜನ ಶಾಸಕರಿದ್ದಾರೆ, ಇನ್ನೇನು ಕೂಡ ಹೋರಾಟ ನಿಲ್ಲುತ್ತೆ ಅಂತ ಈ ಒಂದು ಭ್ರಮೆ ಒಳಗೆ ಅವರೆಲ್ಲ ಒಳಲಾಡ್ತಾ ಇದ್ರು. ನಾನು ಗೊತ್ತಿತ್ತು ಹಿಂಗ ಮಾಡ್ತಾರೆ ಅಂತ ತಿಳ್ಕೊಂಡು ಅದಕ್ಕೆ ನಾನು ಹೋರಾಟ ಶುರು ಮಾಡಿದೆ. ಒಂದೇ ಸರಿ ಉಗ್ರ ಹೋರಾಟ ಮಾಡೋಕ್ಕಿಂತ ಒಂದು ಅವಕಾಶ ಕೊಡಬೇಕು ಅಂತ ತಿಳ್ಕೊಂಡು ಲಿಂಗ ಪೂಜೆಯೊಂದಿಗೆ ಹೋರಾಟ, ಅಂದ್ರೆ ಲಿಂಗಾಯತರು ಇದುವರೆಗೂ ಮಠದಲ್ಲಿ ಪೂಜೆ ಮಾಡ್ತಿದ್ರು, ಮನೆ ಪೂಜೆ ಮಾಡ್ತಿದ್ರು. ಈ ಸರ್ಕಾರ ಬಂದು ನಡು ರಸ್ತೆ ಕೂತ್ಕೊಂಡು ಲಿಂಗ ಪೂಜೆ ಮಾಡಿ ಹೋರಾಟ ಮಾಡಿದ್ರೆ ಕೊನೆ ಪಕ್ಷ ಆ ದೇವರ ಮೊರೆ ಮೂಲಕವಾದರೂ ಸರ್ಕಾರಕ್ಕೆ ಒಂದು ಒಳ್ಳೆ ಬುದ್ಧಿ ಕೊಡಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಹೊಸ ರೂಪದ ಹೋರಾಟವನ್ನು ಶುರು ಮಾಡಿದೆ. ಪ್ರತಿ ಜಿಲ್ಲೆಗಳಲ್ಲಿ 10 ದಿನಗಳ ಕಾಲ ಎಲ್ಲ ಹೋಬಳಿ ಮಟ್ಟದಲ್ಲಿ ಹೋರಾಟ ಮಾಡಿ ಕೊನೆ ಜಿಲ್ಲಾ ಹೆಡ್ ಕ್ವಾರ್ಟರ್ ರಾಷ್ಟ್ರೀಯ ಹೆದ್ದಾರಿ ಬಂದರು. ಹಾಗಾಗಿ ಸರ್ಕಾರಕ್ಕೆ ಒಂದು ವಿಷಯ ಗೊತ್ತಾಗಲಿ, ಏನಪ್ಪ ಅಂದರೆ ಲಿಂಗಾಯತರು ಇದುವರೆಗೂ ಬರೀ ಮನೆ ಪೂಜೆ ಮಾಡ್ತಿದ್ವಿ, ಸಮಾಜಕ್ಕೋಸ್ಕರ ರಸ್ತೆಗೆ ಬಂದು ಪೂಜೆ ಮಾಡ್ತೀವಿ ಅನ್ನುವಂಥದ್ದು ಮನವರಿಕೆ ಆಗಲಿ ಅಂತೇಳಿ ಈಗ 6ನೇ ಹಂತದ ಹೋರಾಟವನ್ನು ಲಿಂಗ ಪೂಜೆ ಹೋರಾಟ ಮಾಡಿದ್ವಿ. ಮತ್ತು ಇದಕ್ಕೂ ಸರ್ಕಾರ ಮಾಡದೆ ಹೋದರೆ ಆಫ್ಟರ್ MP election ಅನಿವಾರ್ಯವಾಗಿ ಉಗ್ರ ಹೋರಾಟ ಮಾಡುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ಪಂಚಮಸಾಲಿಗಳು ಯಾವತ್ತೂ ಶಾಂತಿ ಪ್ರಿಯರು. ಮರಾಠ ಮೀಸಲಾತಿ ಹೋರಾಟದಂಗೆ ನಾವು ಒಂದೇ ಸಲ ಕ್ರಾಂತಿಕಾರಿ ಹೋರಾಟ ಮಾಡಿದ್ರಲ್ಲ, ಶಾಂತಿದ ಹೋರಾಟ. ಹಂಗೆ ಕ್ರಾಂತಿ ಮಾಡಿದ್ರೆ ಹೋದ ಸರಿ ಬೆಳಗಾವಿ ಅಧಿವೇಶನ ಇದ್ದಾಗ 20 ಲಕ್ಷ ಮಂದಿ ಕೂಡಿಸಿದ್ವಿ. ಅವಾಗ ಬರೀ ನಾವು ಕರೆ ಕೊಟ್ಟಿದ್ರೆ ಭಾಳ ದೊಡ್ಡ ಅನಾಹುತ ಆಗ್ತಿತ್ತು. ಆದರೆ ನಾವು ಬೊಮ್ಮಾಯಿಯವ್ರ ಮಾತು ಕೇಳಿ ಮತ್ತೆ ಕಾಲಾವಕಾಶ ಕೊಟ್ಟು, ಆ ಕಾರಣಕ್ಕೋಸ್ಕರವಾಗಿಯೇ ಈ ಸರ್ಕಾರ ಗಮನ ಕೊಡಲಿಕ್ಕೆ ನಾವು ಹೋರಾಟ ಶುರು ಮಾಡಿಬಿಟ್ಟೆ. ಅದು ಈಗ ಸಾತ್ವಿಕ ಹೋರಾಟ ಆಗೈತಿ. ಈ MP election ಒಳಗಾಗಿನೇ ಕೊನೆಯ ಪಕ್ಷ OBCಗಾದರೂ ಸಿದ್ದರಾಮಯ್ಯನವರು ನಮಗೆ ರೆಕಮೆಂಡ್ ಮಾಡಿದ್ರೆ ಹೋದರೆ ಆಫ್ಟರ್ MP election ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ವಿ. ಹಾಗಾಗೋದು ಬೇಡ. ನಮ್ಮ ಸಮಾಜ ಫಸ್ಟ್ ಟೈಮ್ ನಿಮಗೆ ಈ ಸರಿ ಬೆಂಬಲ ಕೊಟ್ಟಿದ್ದು, ಆಶೀರ್ವಾದ ಮಾಡಿದ್ದಾರೆ. ಇದುವರೆಗೆ ಏನಿತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಕೇವಲ ಹಿಂದುಳಿದ ಸಮುದಾಯದವರು, ಅಲ್ಪಸಂಖ್ಯಾತ ಬಂಧುಗಳು ಮತ್ತು ದಲಿತ ಬಂಧುಗಳು ಅಷ್ಟೇ ಓಟ್ ಹಾಕ್ತಾರೆ, ಲಿಂಗಾಯತರು ಓಟ್ ಹಾಕಲ್ಲ ಅಂತ ಮಾತಾಡ್ತಾ ಇದ್ರು ವೀರೇಂದ್ರ ಪಾಟೀಲ್ ನಂತರದಲ್ಲಿ. ಈ ಸರಿ ಲಿಂಗಾಯತರು 34 ಜನ ಗೆದ್ದಾರೆ, ಅದರ Panchamsaliಗಳು 12 ಜನ ಗೆದ್ದಾರೆ. ಹಂಗಾಗಿ ಸರ್ಕಾರಕ್ಕೆ ಅರ್ಥ ಆಗಬೇಕು, ಈ ಸಲ ನಿಮ್ಮ ಪಕ್ಷ ಬರಬೇಕು, ನಮ್ಮ ಸಮಾಜದ ಜನರು ನಿಮ್ಗೆ ಎಲ್ಲೇ ಒಂದ್ ಕಡೆ ಓಟ್ ಹಾಕಿದ್ದಾರೆ. ಆ ಕಾರಣಕ್ಕೋಸ್ಕರ ಆ ಒಂದು ಕೃತಜ್ಞತೆ ತಿಳ್ಕೊಂಡು, ಯಾಕೆ ಹಿಂದಿನ ಸರ್ಕಾರದಲ್ಲಿ ಏನಾಯಿತು, ಆ ತೆಗೆದುಕೊಂಡ ನಿರ್ಧಾರ ಬಹಳ ತಡವಾಗಿ ತೀರ್ಮಾನ ತೆಗೆದುಕೊಂಡ್ರು ಹಿಂದಿನ ಬೊಮ್ಮಾಯಿ ಸರ್ಕಾರದಲ್ಲಿ ಮೀಸಲಾತಿಯನ್ನು. ಅವರು ಕೊನೆಯಲ್ಲಿ 2D ಅಂತ ಕೊಟ್ಟರು. ಅದನ್ನೇ ಅವರೊಂದು 3 ತಿಂಗಳು ಮುಂಚೆ ಕೊಟ್ಬಿಟ್ಟಿದ್ರೆ ಕೊನೆಯ ಪಕ್ಷ ನಮ್ಮ ಮನೆಗೆ ರೀಚ್ ಆಗಿತ್ತು. ನಮ್ಮಲ್ಲಿ ಏಮಾಗ್ಬಿಟ್ರು, ನಮ್ಮ ಅಜ್ಜರು ಎಷ್ಟು ಸತಾಯಿಸಕತ್ತಾರ ಅಂತೇಳಿ ಒಂದು 50% ಇವ್ರು ಬಂದ್ಮೇಲೆ ಮಾಡ್ತಿದ್ಕೊಂಡು ಇವರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಅದೊಂದು ಸಹಜವಾದ ಪ್ರಕ್ರಿಯೆ. ಅದಕ್ಕೆ ನಾನು ಏನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಸಮಾಜದ ಋಣನೂ ನಿಮ್ಮ ಪಕ್ಷದ ಮೇಲೆ ಐತಿ, ನಮ್ಮ ಋಣ ತೀರ್ಸ್ಬೇಕಪ್ಪ ಅಂದ್ರೆ ಬರೀ ಮಂತ್ರಿ ಸ್ಥಾನ ಕೊಟ್ಟರೆ ನಮ್ಮ ಮಟ್ಟ ಕಾರ್ಯಕರ್ತರು ಬಂದು ಋಣ ತೀರ್ಸಲ್ಲ, ನಮಗೆ ಸಾಮಾಜಿಕ ನ್ಯಾಯ ಕೊಡಿ. ಯಾವ ರೀತಿಯಾಗಿ ನೀವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ಕುರುಬ ಜನಾಂಗಕ್ಕೆ ST ಶಿಫಾರಸು ಮಾಡಿದ್ದಾರೆ, ಮತ್ತೊಂದು ಸಮಾಜಕ್ಕೆ OBC ಶಿಫಾರಸು ಮಾಡಿದ್ದಾರೆ.
ಲಿಂಗಾಯತರಿಗೆ OBC ಕೊಡ್ರಿ, Panchamsali 2A ಕೊಡ್ರಿ ಅನ್ನುವಂಥ ಪ್ರಾಮಾಣಿಕವಾದಂಥ ನಿಸ್ವಾರ್ಥವಾದಂತಹ ಹಕ್ಕೊತ್ತಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿದ್ದೀವಿ. ಆ ಉದ್ದೇಶಕ್ಕೋಸ್ಕರವಾಗಿ ಯಾವುದೇ ಸರ್ಕಾರ ಬರಲಿ, ಸರ್ಕಾರಗಳು ಬದಲಾವಣೆ ಆಗ್ಬೋದು, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬೋದು, ಆದರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ನ್ಯಾಯ ಸಿಗೋವರೆಗೂ ನಮ್ಮ ಗುರಿ ಮಾತ್ರ ಬದಲಾವಣೆ ಆಗಲ್ಲ. ನಮ್ಮ ಹೋರಾಟದ ನಿಲುವಿನಲ್ಲಿ ಯಾವ ಕಾರಣಕ್ಕೂ ಬದಲಾವಣೆ ಇಲ್ಲ. ಸಹಜ ಗೆದ್ದಂಥ ಶಾಸಕರುಗಳು ಅಧಿಕಾರದಿಂದ ಮಾತಾಡ್ತಿದ್ರು, ಅಧಿಕಾರ ಬಂದು ಮೌನದಂತೆ ಎಲ್ಲರೂ ಮಾತಾಡ್ತಾರೆ. ಅವ್ರಿಗೆ ಹೇಳಿದೆ, ನಿಮ್ಮ ಮೇಲೆ ಜನ ತಪ್ಪು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಒಂದ್ಸಲ ಅಧಿವೇಶನ ಗುಡುಗ್ರಿ ಅಂತ. ಹೆಂಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅಧಿವೇಶನದ ಸಂದರ್ಭದಲ್ಲಿ ಅವ್ರದೇ ಸರ್ಕಾರ ಇದ್ದಾಗ ಅಧಿವೇಶನ ಗುಡುಗ್ತಾ ಇದ್ರು. ಹಂಗೆ ನೀವು 12 ಜನ ಶಾಸಕರು ಒಮ್ಮೆ ಮಾತಾಡ್ರಿ ಅಂತ ಮನವಿ ಮಾಡ್ಕೊಂಡೆ. ಅವ್ರು ಒಂದಿನ ಮಾತಾಡಲಿಲ್ಲ. ಅದಕ್ಕೆ ಮೊನ್ನೆ ನಾನೇ ಸ್ವತಃ ವಿಧಾನಸೌಧಕ್ಕೆ ಹೋಗ್ಬಿಟ್ಟು, ನಾನೇ ವಿಧಾನಸೌಧಕ್ಕೆ ಹೋಗಿ ನಮ್ಮ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಚೇರಿ ಕೂತ್ಕೊಂಡು ನಾನು ಎಲ್ಲ ಶಾಸಕರು ಮನವಿ ಮಾಡಿದೆ. ಮನವಿ ಮಾಡಿಕೊಂಡು, ನೋಡಪ್ಪ, ಇದು ಅಧಿವೇಶನ, ನಿಮ್ಮ ಮೇಲೆ ಒಂದು ಜನರು ತಪ್ಪು ತಿಳ್ಕೊಂಡಿದ್ದಾರೆ, ಏನಪ್ಪ ಅಧಿಕಾರ ಬರೋಕ್ಕೆ ಮುಂಚಿತವಾಗಿ ಮಾತಾಡ್ತಿದ್ವಿ, ಅಧಿಕಾರ ಬಂದ್ರೆ ಮೌನ ಅಂತೇಳಿ. ಅಧಿವೇಶನದ ಕೊನೆಯ ಅಧಿವೇಶನ ಬಿಫೋರ್ MP election ಒಂದ್ಸರಿ ಮಾತಾಡ್ರಿ, ಧ್ವನಿ ಎತ್ತಿ ಸಮಾಜ ಪರವಾಗಿ 2A ಕೊಡೋದು.